ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ ಚಳಿಗಾಲ ಸ್ಟಾರ್ಟ್ ಆಯ್ತಲ್ವ, ಈ ಚಳಿಯಲ್ಲಿ ಜ್ವರ ಮತ್ತು ಕೆಮ್ಮು ಬಂದಾಗ, ಬಾಯಿ ಕೆಟ್ಟಿದ್ದಾಗ ನಮಗೆ ಊಟನೇ ಮಾಡೋಕ್ಕಾಗಲ್ಲ ಅನ್ನೋ ಟೈಮಲ್ಲಿ ಈ ರಸಮನ್ನು ತಿಂದರೆ ಒಂದು ತುತ್ತು ಊಟ ಮಾಡೋರು ನಾಲ್ಕು ತುತ್ತು ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ಹಾಗಾದರೆ ರೆಸಿಪಿ ನೋಡೋಣ ಬನ್ನಿ. ನೋಡಿ, ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಟೊಮೊಟೊ, ಒಂದು ಎರಡು ನಿಂಬೆ ಗಾತ್ರದ ಹುಣಸೆ ಹಣ್ಣನ್ನು ಹಾಕ್ಕೊಂಡು ಒಂದು ಐದು ನಿಮಿಷ ಕುದಿಸ್ಕೊಳ್ಳೋಣ. ನೋಡಿ, ಈ ರೀತಿ ಕುದ್ದ ಮೇಲೆ ಸ್ಟವನ್ನು ಆಫ್ ಮಾಡಿ ಸ್ವಲ್ಪ ಆ ಟೊಮೊಟೊವನ್ನು ಬೇರೆ ಸಪ್ರೇಟಾಗಿ ತೆಗೆದುಕೊಳ್ಳೋಣ. ಈಗ ಒಂದು ಬೌಲಲ್ಲಿ ಸಪ್ರೇಟಾಗಿ ಟೊಮೊಟೊವನ್ನು ಹಾಕ್ಕೊಂಡು ಸ್ವಲ್ಪ ತಣ್ಣೀರು ಹಾಕಿ ಆ ಟೊಮೊಟೊ ಮೇಲಿರೋಂತಹ ಸಿಪ್ಪೆಯನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ಈಗ ಈ ಸಿಪ್ಪೆಯನ್ನು ಸಪ್ರೇಟ್ ಮಾಡ್ಕೊಂಡಿದ್ದ ನಂತರ ಕೈಯಲ್ಲಿ ಟೊಮೊಟೊವನ್ನು ಚೆನ್ನಾಗಿ ಈ ರೀತಿ ನುಣ್ಣಗೆ ಕಿವುಚ್ಕೊಳ್ಳೋಣ. ಸೊ ನಾವು ಗೊಜ್ಜುಗಳಿಗೆ ಎಲ್ಲ ಕಿವುಚ್ಕೊಳ್ತೀರಲ್ವ, ಸೇಮ್ ಅದೇ ರೀತಿ ಕೈಯಿಂದನೇ ಕಿವುಚ್ಕೊಳ್ಳಿ, ರುಚಿ ಚೆನ್ನಾಗಿರುತ್ತೆ. ಸೊ ಹಾಗೆಯೇ ಚೆನ್ನಾಗಿ ನುಣ್ಣಗಾಗುತ್ತೆ. ಸೊ ಇದಾದ ನಂತರ ಆ ಹುಣಸೆ ಹಣ್ಣು ಇರುತ್ತಲ್ವ, ಆ ಹುಣಸೆ ಹಣ್ಣಿರೋ ನೀರನ್ನು ಆ ಟೊಮೊಟೊ ಕಿವುಚಿರೋ ನೀರಿಗೆ ಹಾಕ್ಕೊಂಡು ಮತ್ತು ಹುಣಸೆ ಹಣ್ಣಿಗೆ ಸ್ವಲ್ಪ ತಣ್ಣೀರನ್ನು ಹಾಕಿ ಸೇಮ್ ಈಗ ಟೊಮೊಟೊ ಯಾವ ರೀತಿ ಕಿವುಚ್ಕೊಂಡ್ರಲ್ಲ ಸೇಮ್ ಅದೇ ರೀತಿ ಕಿವುಚ್ಕೊಳ್ತಾ ಇದ್ದೀನಿ. ಈಗ ಹುಣಸೆಹಣ್ಣು ಸಿಪ್ಪೆಯನ್ನು ಬೇರೆ ಮಾಡಿಕೊಂಡು ಆ ಕಿವುಚಿರೋ ಅಂತಹ ಟೊಮೊಟೊ ಜೊತೆಯಲ್ಲೇ ಈ ಹುಣಸೆಹಣ್ಣು ರಸವನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡಿದ್ದ ನಂತರ ಹುಣಸೆಹಣ್ಣು ಮತ್ತು ಟೊಮೊಟೊ ನೀರನ್ನು ಒಂದು ಪಾತ್ರೆಗೆ ಸೇರಿಸ್ಕೊತಾ ಇದ್ದೀನಿ. ಈಗ ನೀರು ಎಷ್ಟು ಬೇಕೋ ಅಷ್ಟು ನೋಡಿ ಹಾಕ್ಕೊಳ್ಬೇಕು. ನಾನಿಲ್ಲಿ ಒಂದು ದಪ್ಪ ಟೊಮೊಟೊ ಹಾಗೆಯೇ ಎರಡು ನಿಂಬೆ ಗಾತ್ರದ ಹುಣಸೆ ಹಣ್ಣಿಗೆ ಸುಮಾರು ಎರಡು ಲೀಟ್ರ್ ರಸಂ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಅರಶಿನ ಪುಡಿ ಹಾಕಿ ಒನ್ ಟೀ ಸ್ಪೂನ್ ಜೀರಿಗೆ, ಹತ್ತು ಕಾಳು ಮೆಣಸು, ಒಂದು ಹತ್ತು ಕಾಳು ಮೆಂತ್ಯವನ್ನು ಹಾಕಿ ನುಣ್ ಪುಡಿ ಮಾಡ್ಕೊಳ್ಳೋಣ. ಸೊ ಈಗ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಒಂದು ದಪ್ಪ ಬೆಳ್ಳುಳ್ಳಿಯನ್ನು ನೋಡಿ ಈ ರೀತಿ ಜಜ್ಜಿ ಇಟ್ಕೊಳ್ಳೋಣ. ಮೇಯ್ನ್ ಈ ರಸಮ್ಗೆ ಜೀರಿಗೆ, ಮೆಣಸು, ಮೆಂತ್ಯ, ಬೆಳ್ಳುಳ್ಳಿನೇ ನಮಗೆ ಮೇಯ್ನ್ ಇಂಗ್ರೀಡಿಯೆಂಟ್ಸು. ನೋಡಿ, ಈ ರೀತಿ ಸ್ಟವನ್ನು ಮೀಡಿಯಮ್ ಫ್ರೈ ಫ್ಲೇಮಲ್ಲಿ ಇಟ್ಕೊಂಡು ಜೀರಿಗೆ, ಮೆಣಸು, ಮೆಂತ್ಯವನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಸೊ ನೋಡಿ, ಈ ರೀತಿ ಕಲರ್ ಚೇಂಜ್ ಆಗಬೇಕು. ಅಷ್ಟರಲ್ಲಿ ರಸಮು ಸಹ ಕುದೀತಾ ಇದೆ. ನೋಡಿ, ಈ ಹದದಲ್ಲಿ ಒಂದು ಕುದೆ ಬರ್ಸ್ಕೊಂಡ್ರೆ ಸಾಕು, ಜಾಸ್ತಿ ಕುದಿಸ್ಲಿಕ್ಕೆ ಹೋಗಬೇಡಿ. ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಮತ್ತೆ ಇನ್ನೊಂದು ಕುದೆ ಬರ್ಸ್ಕೊಳ್ಳೋಣ. ಹಾಗೆಯೇ ಹುರಿದಿಟ್ಕೊಂಡಿರೋಂತಹ ಜೀರಿಗೆ, ಮೆಣಸು, ಮೆಂತ್ಯವನ್ನು ಪುಡಿ ಮಾಡ್ಕೊಳ್ಳೋಣ.
ಪುಡಿ ಮಾಡಿಕೊಂಡು ಸೈಡ್ಗೆ ಇಟ್ಕೊಂಡು, ಹಾಗೆಯೇ ಒನ್ ಟೀ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿ ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ಕೊನೆಯದಾಗಿ ಒಂದು ಒಗ್ಗರಣೆ ಕೊಡೋಣ. ಖಾರಕ್ಕೆ ಬೇಕಾಗಿರೋಷ್ಟು ಒಣಮೆಣಸಿನ್ಕಾಯಿ, ನಾನು ಒಂದು ಹತ್ತು ಒಣಮೆಣಸಿನ್ಕಾಯನ್ನು ಹಾಕ್ಕೊಂಡಿದ್ದೀನಿ. ಈ ರಸಮನ್ನು ಅನ್ನ ಜೊತೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ, ಹಾಗೆ ಕುಡಿಲಿಕ್ಕೂ ಸೂಪರಾಗಿರುತ್ತೆ. ನೆಗಡಿ ಕೆಮ್ಮು ಬಂದಾಗ ಕುಡಿಲಿಕ್ಕಂತೂ ಸೂಪರಾಗಿರುತ್ತೆ. ಸೊ ಈಗ ಒಗ್ಗರಣೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಪೂರ್ತಿ ಸ್ಟವನ್ನು ಆಫ್ ಮಾಡ್ಕೊಳ್ಳೋಣ. ಒಗ್ಗರಣೆ ಸೇರಿಸಿದಾದಮೇಲೆ ಫೈನಲಿ ರಸಂ ರೆಡಿಯಾಗಿದೆ. ಹಾಗೆ ಕುಟ್ಟಿಟ್ಕೊಂಡಿರೋಂತಹ ಜೀರಿಗೆ, ಮೆಣಸು, ಮೆಂತ್ಯ ಪುಡಿಯನ್ನು ಹಾಕ್ಕೊಂಡು ಪೂರ್ತಿಯಾಗಿ ಕುದಿಸಿ ಕುದ್ ಕುದಿಸೋದಕ್ಕೆ ಹೋಗಬಾರ್ದು, ಆ ಬಿಸಿಯಲ್ಲೇ ಕರೆಕ್ಟಾಗಿ ಸರಿ ಹೊಂದ್ಕೊಳ್ಳುತ್ತೆ. ಸೊ ಈಗ ಫೈನಲಿ ರಸಂ ರೆಡಿ ಆಯಿತು. ಈ ಟೈಮಲ್ಲಿ ಉಪ್ಪೇನಾದರೂ ಬೇಕಾದರೆ ಒಂದು ಸಾರಿ ಟೇಸ್ಟ್ ನೋಡಿ ಸೇರಿಸ್ಕೊಳ್ಬೋದು. ಬಿಸಿ ಬಿಸಿಯಾಗಿರುವಂತಹ ರಸಂ ಈ ಚಳಿಗಂತೂ ಸೂಪರಾಗಿರುತ್ತೆ. ಸೊ ಒಂದು ಸಲ ನೀವು ಟ್ರೈ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಎಲ್ಲರಿಗೂ ಶೇರ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ ಫ್ರೆಂಡ್ಸ್. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.